ನಮಸ್ಕಾರ. ಹೊಟ್ಟೆಯುಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ, ಅಜೀರ್ಣದ ಸಮಸ್ಯೆ ಅನ್ನೋದು ಇತ್ತೀಚಿನ ಈ ಒಂದು ಕಾಲಮಾನದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ನಾವು ಕಳೆದ ವಾರ ಆರೋಗ್ಯ ಸಂವಾದದಲ್ಲಿ ಜೀರ್ಣಕ್ರಿಯೆ ಬಗ್ಗೆ ನಾನೊಂದು ಆರೋಗ್ಯ ಸಂವಾದ ಮಾಡಿದಾಗ ಹಲವಾರು ಜನ ಈ ಒಂದು ಸಮಸ್ಯೆಗೆ ಏನಾದರೂ ಮನೆಮದ್ದು ಹೇಳಬಹುದೇ ಅಂತ ಕೇಳಿದ್ರಿ. ಅದೇ ಕಾರಣಕ್ಕಾಗಿ ಇವತ್ತಿನ ಈ ಒಂದು ವಿಡಿಯೋ ನಿಮಗಾಗಿ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಜೀರ್ಣ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಹೊಟ್ಟೆ ಉಬ್ಬರದ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಮನೆಯಲ್ಲೇ ಸಿಗುವಂತಹ ಸರಳ ವಸ್ತುಗಳಿಂದ ಯಾವ ರೀತಿಯ ಮನೆಮದ್ದನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ನೆನ್ಪಿಟ್ಕೊಳ್ಳಿ, ಕೇವಲ ಮನೆಮದ್ದು ಒಂದರಿಂದನೇ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಸಂಪೂರ್ಣ ಸರಿಪಡಿಸ್ಕೊಳ್ಳಿಕ್ಕಾಗಲ್ಲ. ನಿಮ್ಮ ದಿನಚರಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ದಿನನಿತ್ಯದಲ್ಲಿರುವಂತಹ ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಬೇಕು, ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡಬೇಕು. ಈ ಎಲ್ಲ ಬದಲಾವಣೆಗಳ ಜೊತೆಯಲ್ಲಿ ಮನೆಮದ್ದು ಕೂಡ ಮಾಡಿದಾಗ ನಿಮಗೆ ಸಹಾಯ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅಷ್ಟೇ ಅಲ್ಲದೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, sasya sanjeevini panchakarma ಆಸ್ಪತ್ರೆ, ಅಶೋಕವನ, gokarna. ವೀಕ್ಷಕರೇ, ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ನಾನು ಗ್ಯಾಸ್ಟ್ರಿಕ್ ಸಮಸ್ಯೆ ಯಾಕೆ ಬರುತ್ತೆ, ಅಜೀರ್ಣ ಯಾಕೆ ಆಗುತ್ತೆ, ಹಾಗೆ ಅಗ್ನಿಯ ಒಂದು ರೋಲ್ ಏನು ಇವುಗಳಲ್ಲಿ, ಹೊಟ್ಟೆಯುಬ್ಬರ ಬರಲಿಕ್ಕೆ ಕಾರಣ ಏನು ಅನ್ನೋ ವಿಷಯದ ಬಗ್ಗೆ ಸವಿವರವಾಗಿ ನಾನು ಮಾತನಾಡಿದ್ದೇನೆ. ಇವತ್ತು ವಿಶೇಷವಾಗಿ ಮನೆ ಮದ್ದಿನ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ಹಾಗಿದ್ರೆ ಈ ತರಹದ ಒಂದು ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಹೊಟ್ಟೆಯುಬ್ಬರ ಆಗ್ತಾ ಇರೋರು ನೆನ್ಪಿಟ್ಕೊಳ್ಳಿ, ಪ್ರತಿನಿತ್ಯ ಸಾಧ್ಯ ಆದಷ್ಟು ಬೇಗ ರಾತ್ರಿ ಊಟವನ್ನು ಮುಗಿಸುವ ಪ್ರಯತ್ನವನ್ನು ಮಾಡಿ, ರಾತ್ರಿ ಬೇಗ ನಿದ್ದೆಯನ್ನು ಮಾಡಿ, ಬೆಳಿಗ್ಗೆ ಬೇಗ ಎದ್ಕೊಳ್ಳಿ. ಪ್ರತಿದಿನ ಒಂದು ಐದರಿಂದ ಹತ್ತು ನಿಮಿಷವಾದರೂ ಪ್ರಾಣಾಯಾಮ ಅಥವಾ ಧ್ಯಾನ ಈ ರೀತಿ ಮೊದಲಾದ ನಿಮ್ಮ ಸ್ಟ್ರೆಸ್ ರಿಲೀಸಿಂಗಿಗೆ ಟೆಕ್ನಿಕ್ಗಳನ್ನು ಉಪಯೋಗಿಸ್ಕೊಳ್ಳೋದನ್ನು ಮರಿಬೇಡಿ. ಅದರ ಜೊತೆಯಲ್ಲಿ ಆಹಾರದ ಜೊತೆ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿಬೇಕು, ಅದು ಅಮೃತಕ್ಕೆ ಸಮಾನ. ಆಹಾರದ ನಂತರದಲ್ಲಿ ಹುಳಿ ಬಾರದೇ ಇರುವಂತಹ ಸರಿಯಾದ ರೀತಿಯಲ್ಲಿ ತಯಾರಿಸಿದ ಮಜ್ಜಿಗೆಯನ್ನು ಕುಡಿಬೇಕು, ಅದು ಅಮೃತಕ್ಕೆ ಸಮಾನ ಅಂತ ayurveda ಹೇಳುತ್ತೆ. ಇದೆಲ್ಲದರ ಹೊರತಾಗಿ ಕೆಲವೊಂದಿಷ್ಟು ಸರಳವಾದ ಮನೆಮದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೆಯ ಮನೆಮದ್ದಂತಂದರೆ ದೇಸಿ ಹಸುವಿನ ತುಪ್ಪ. ಹೌದು ವೀಕ್ಷಕರೇ, ದೇಸಿ ಹಸುವಿನ ಹಾಲಲ್ಲಿ ಎ ಟು ಮಿಲ್ಕ್ ಪ್ರೋಟೀನ್ ಇರುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಈ ಒಂದು ಎ ಟು ಮಿಲ್ಕಿಂದ ತಯಾರಿಸಿದಂತಹ ತುಪ್ಪ ಏನಿದೆ, ಈ ಒಂದು ತುಪ್ಪವನ್ನು ಪ್ರತಿ ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ನೀರಿಗೆ, ಅಂದರೆ ಸಾಧಾರಣ ನೂರೈವತ್ತರಿಂದ ಇನ್ನೂರು ಮಿಲಿ ಆಗುವಷ್ಟು ಬೆಚ್ಚಗಿನ ನೀರು ಅಥವಾ ಬಿಸಿ ನೀರಿಗೆ ಒಂದು ಟೀ ಸ್ಪೂನ್ ಈ ಒಂದು ದೇಸಿ ತುಪ್ಪವನ್ನು ಹಾಕಿ ಕುಡಿದು ನಿದ್ದೆ ಮಾಡೋದ್ರಿಂದ ನಿಮ್ಮ ಅಜೀರ್ಣ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿದೆ ಅದು ಕಡಿಮೆ ಆಗುತ್ತೆ. ಅದರಲ್ಲೂ ಘೃತಕ್ಕೆ ಅಂದರೆ ತುಪ್ಪಕ್ಕೆ ಪಿತ್ತ ಶಮನ ಗುಣ ಇರೋದ್ರಿಂದ, ಪಿತ್ತ ಶಮನವನ್ನು ಮಾಡುವ ಶ್ರೇಷ್ಠ ದ್ರವ್ಯಗಳಲ್ಲಿ ಇದೂ ಕೂಡ ಒಂದು ಅಂತ ಹೇಳಿರೋದ್ರಿಂದ ಈ ಒಂದು ತುಪ್ಪದ ಬಳಕೆ ನಿಮ್ಮಲ್ಲಿರುವಂತಹ ಪಿತ್ತದ ಇತರ ಲಕ್ಷಣಗಳಿಗೂ ಕೂಡ, ಕೇವಲ ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಅಷ್ಟೇ ಅಲ್ಲದೆ ನಿಮ್ಮಲ್ಲೇನಾದರೂ ಕಣ್ಣು ಉರಿ, ಎದೆ ಉರಿ, ಮೈಯೆಲ್ಲ ಉರಿ ಆಗ್ತಾ ಇದೆ, ಪಿತ್ತದ ಸಮಸ್ಯೆಗಳು ತುಂಬ ಜಾಸ್ತಿ ಇದೆ, ಅಥವಾ ಪಿತ್ತದ ಸಮಸ್ಯೆಯಿಂದಾಗಿ ನಿಮ್ಮ ತಲೆ ಕೂದಲು ಬೆಳ್ಳಗಾಗ್ತಾ ಇದೆ, ಇಂತಹ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದಾಗ ಆ ಸಮಸ್ಯೆಗಳಿಗೂ ಕೂಡ ಈ ಒಂದು ದೇಸಿ ಆಕಳ ತುಪ್ಪವನ್ನು ಏನು ಬಳಕೆ ಮಾಡ್ತೀರಾ, ಇದು ನಿಮಗೆ ಸಹಕಾರಿಯಾಗತ್ತೆ. ಹಾಗಾಗಿ ಸರಳವಾಗಿ ಯಾರ್ಯಾರಿಗೆ ಸಾಧ್ಯ ಇದೆ ಅವರೆಲ್ಲರೂ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ ನೋಡಬಹುದು. ಇವತ್ತಿನ ದಿನ ನಾನು ಏನು ಮನೆಮದ್ದನ್ನು ಹೇಳ್ತಾ ಇದ್ದೀನಿ, ಈ ಎಲ್ಲ ಮನೆಮದ್ದುಗಳನ್ನು ಕನಿಷ್ಠ ಪಕ್ಷ ಇಪ್ಪತ್ತೊಂದು ದಿನಗಳ ಕಾಲ ನೀವೆಲ್ಲ ಮಾಡಿದಲ್ಲಿ ಖಂಡಿತವಾಗಿ ಒಂದು ಬದಲಾವಣೆಯನ್ನು ನೀವು ನೋಡಬಹುದು. ಅಷ್ಟೇ ಅಲ್ಲದೆ ಈ ಮನೆಮದ್ದಿನ ಜೊತೆಯಲ್ಲಿ ನಾನು ಹೇಳಿದಂತಹ ದಿನಚರಿಯ ಬದಲಾವಣೆಯನ್ನು ಕೂಡ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಎರಡನೆಯ ಹಾಗೂ ಸರಳ ಮನೆಮದ್ದು ಗಾಣದಿಂದ ತೆಗೆದಂತಹ ಎಳ್ಳಿನ ಎಣ್ಣೆ. ಹೌದು ವೀಕ್ಷಕರೇ, ಆಯುರ್ವೇದದ ಪ್ರಕಾರ ಎಳ್ಳೆಣ್ಣೆ ಅಥವಾ ತಿಲದ ತೈಲವನ್ನು ತೈಲಗಳಲ್ಲಿಯೇ ಅತ್ಯಂತ ಶ್ರೇಷ್ಠ ಅಂತ ಹೇಳಿದ್ದಾರೆ. ಎಲ್ಲ ತೈಲಗಳಲ್ಲಿ ತಿಲ ತೈಲವು ಶ್ರೇಷ್ಠ ಅಂತ ayurveda ಹೇಳುವಂಥದ್ದು. ಹಾಗಂತ ಪ್ಯಾಕೆಟಲ್ಲಿ ಬರುವಂಥ ಎಳ್ಳೆಣ್ಣೆ, ನಿಮಗೆ ದೀಪಕ್ಕೆ ಹಚ್ಚಲಿಕ್ಕೆ ಸಿಗುವಂಥ ಎಳ್ಳೆಣ್ಣೆಯನ್ನು ಉಪಯೋಗಿಸಬೇಡಿ. ಈ ರೀತಿಯಾದ ತಪ್ಪು ತಪ್ಪಾದಂತಹ ರೀತಿಯಲ್ಲಿ ತಯಾರಿಸಿ ಅಥವಾ ಕೆಮಿಕಲ್ ಮಿಕ್ಸ್ ಆಗಿರುವಂತಹ ಎಳ್ಳೆಣ್ಣೆಯನ್ನು ನೀವು ಬಳಸಿದ್ರೆ ಮತ್ತೆ ಅದು ಇನ್ನೊಂದು ರೋಗಕ್ಕೆ ಕಾರಣ ಆಗ್ಬೋದು. ಶುದ್ಧವಾಗಿ ಗಾಣದಿಂದ ತಯಾರಿಸಿದಂತಹ ಎಳ್ಳಿನ ಎಣ್ಣೆ ಏನಿದೆ, ಇದನ್ನು ನೀವು ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ಬಿಸಿ ಬಿಸಿ ನೀರಿಗೆ ಈ ಒಂದು ಒಂದರಿಂದ ಎರಡು ಟೀ ಸ್ಪೂನ್ ಈ ಒಂದು ತಿಲ ತೈಲವನ್ನು ಹಾಕಿ ಕುಡಿದು ಮಲಗೋದ್ರಿಂದ ಕೂಡ ನಿಮ್ಮ ಅಜೀರ್ಣ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಹೊಟ್ಟೆ ಉಬ್ಬರ ಇರುವಂಥದ್ದು ಕಮ್ಮಿ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಒಂದು ತಿಲ ತೈಲ ಅಥವಾ ಎಳ್ಳೆಣ್ಣೆ ಏನಿದೆ ಅಲ್ಲ, ಇದು ವಾತಜ ಪ್ರಿಡಾಮಿನೆಂಟಿಂದ ಆಗ್ತಾ ಇರುವಂತಹ ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆ ಉಬ್ಬರ ಅಜೀರ್ಣ ಸಮಸ್ಯೆಗೆ ಸಹಾಯ ಆಗತ್ತೆ. ಅಂತಂದರೆ ಯಾರಲ್ಲಿ ತುಂಬ ಹೊಟ್ಟೆ ಉಬ್ಬಿದೆ, ಡಬ ಡಬ ಆಗ್ತಾ ಇರುತ್ತೆ, ಗ್ಯಾಸ್ ತುಂಬಿಕೊಂಡಿದೆ, ಅಲ್ಲಿ ಇಲ್ಲಿ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಕಸು ಹಿಡಿದ ಹಾಗೆ ಆಗ್ತಾ ಇದೆ, ಅಥವಾ ನಿಮ್ಮಲ್ಲಿ ವಾತಜ ಸಮಸ್ಯೆ ಈಗಾಗಲೇ ತುಂಬ ಜಾಸ್ತಿ ಇದೆ, ಅದರೊಟ್ಟಿಗೆ ಅಜೀರ್ಣವೂ ಆಗ್ತಾ ಇದೆ ಅಂತ ಇದ್ದಾಗ ವಾತ ಹರಣಕ್ಕೆ ಅಂದರೆ ವಾತ ದೋಷವನ್ನು ಶಮನ ಮಾಡಲಿಕ್ಕೆ, ಅದರ ಜೊತೆಯಲ್ಲಿ ನಿಮ್ಮ ಈ ಒಂದು ಅಜೀರ್ಣ ಹಾಗೂ ಈ ಹೊಟ್ಟೆಯುಬ್ಬರದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಈ ಒಂದು ಗಾಣದಿಂದ ತಯಾರಿಸಿದಂತಹ ಶುದ್ಧವಾದ ತಿಲತೈಲ ಸಹಾಯ ಆಗತ್ತೆ. ಇದನ್ನು ಕೂಡ ಮನೆ ಮದ್ದಿನ ರೂಪದಲ್ಲಿ ನೀವು ಬಳಕೆ ಮಾಡಿ ನೋಡಬಹುದು. ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಬಳಕೆಯನ್ನು ಮಾಡಿದಲ್ಲಿ ನಿಮಗೆ ಖಂಡಿತವಾಗಿ ಬದಲಾವಣೆ ಅನ್ನೋದು ಕಾಣಿಸ್ಲಿಕ್ಕೆ ಸಿಗತ್ತೆ. ಇನ್ನು ಮೂರನೆಯದಾಗಿ ಮಾಡುವಂತಹ ಮನೆ ಮದ್ದು ಸಿಂಪಲ್ ಆಗಿ ಅಕ್ಕಿಯಿಂದ ತಯಾರಿಸುವಂಥದ್ದು. ಹೌದು ವೀಕ್ಷಕರೇ, ಅಕ್ಕಿ ಅನ್ನೋದಂತೂ ನಿಮ್ಮೆಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಇದು ನಾರ್ಮಲ್ ಆದ ವೈಟ್ ರೈಸ್ ಇರಬಹುದು ಅಥವಾ ಕೆಂಪಕ್ಕಿ ಇರಬಹುದು, ಪಾಲಿಶ್ಡ್ ರೈಸ್ ಅಥವಾ ಸೆಮಿ ಪಾಲಿಶ್ಡ್ ರೈಸ್ ಅಥವಾ ಅನ್ಪಾಲಿಶ್ಡ್ ರೈಸ್, ಹೀಗೆ ನೀವು ಯಾವುದನ್ನು ಬೇಕಾದರೂ ತೊಗೊಳ್ಬೋದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ವೈಟ್ ರೈಸ್ ಸಿಗೋದ್ರಿಂದ ನಾನೀಗ ವೈಟ್ ರೈಸನ್ನು ತೋರಿಸ್ತಾ ಇದ್ದೀನಿ. ಬಟ್ ಇದರ ಹೊರತಾಗಿ ನಿಮಗೆ ಯಾವ ರೀತಿಯ ಅಕ್ಕಿ ಲಭ್ಯವಿದೆಯೋ ಅದನ್ನು ನೀವು ಬಳಕೆ ಮಾಡಬಹುದು. ಈ ರೀತಿ ಅಕ್ಕಿಯನ್ನು ಸ್ವಲ್ಪ ತೊಳೆದು, ಅಕ್ಕಿಯನ್ನು ತೊಳೆದ ನಂತರದಲ್ಲಿ ಒಂದು ಚಮಚ ಆಗುವಷ್ಟು ಅಕ್ಕಿಗೆ ಒಂದು ಗ್ಲಾಸ್ ನೂರೈವತ್ತರಿಂದ ಇನ್ನೂರು ಮಿಲಿ ಆಗುವಷ್ಟು ನೀರನ್ನು ಹಾಕಿ ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿ ಆ ಅಕ್ಕಿ ಬೇಯುವ ಹೊತ್ತಲ್ಲಿ ಅದು ಚೆನ್ನಾಗಿ ಬೆಂದಾಗ ಏನು ಆ ಒಂದು ನೀರಿರುತ್ತಲ್ವ, ಅದನ್ನು ಸೋಸ್ಕೊಳ್ಬೇಕು. ಆ ಸೋಸಿದ ನೀರಿಗೆ ಒಂದು ಚಮಚ ಆಕಳ ಹಾಲಿನ ತುಪ್ಪದಿಂದ ಒಗ್ಗರಣೆ, ಆ ಒಗ್ಗರಣೆಗೆ ಕೇವಲ ಜೀರಿಗೆಯನ್ನು ಮಾತ್ರ ಹಾಕಬೇಕು. ಒಂದು ಚಮಚ ಆಕಳ ಹಾಲಿನ ತುಪ್ಪ ಏನಿದೆ ಇದಕ್ಕೆ ಒಂದು ಚಮಚ ಜೀರಿಗೆಯನ್ನು ಹಾಕಿ ಒಗ್ಗರಣೆಯನ್ನು ಕೊಟ್ಟು ಆ ಒಗ್ಗರಣೆಯನ್ನು ಈ ಸೋಸಿಕೊಂಡಂತಹ ನೀರಿಗೆ ಹಾಕ್ಕೊಳ್ಬೇಕು. ಇದನ್ನು ಆಯುರ್ವೇದದಲ್ಲಿ ಮಂಡ ಅಂತ ಹೇಳ್ತಾರೆ. ಈ ಮಂಡವನ್ನು ಸೇವನೆ ಮಾಡೋದ್ರಿಂದ ನಿಮಗೆಲ್ಲಿ ನಿಮ್ಮ ದೇಹದಲ್ಲಿ ಶಕ್ತಿ ಹೆಚ್ಚಾಗತ್ತೆ. ಏನು ಯಾರಲ್ಲಿ ಹಸಿವೇ ಆಗಲ್ಲ, ಕೇವಲ ಟೈಮ್ ಆಗಿದೆ ಅಂತ ಊಟ ತಿಂಡಿ ಮಾಡ್ತಾ ಇರ್ತೀರೋ, ಟೈಮ್ ಆಗೋಯ್ತು ತಿನ್ಬೇಕಲ್ಲ ಅಂತ ತಿಂತಾ ಇರ್ತೀರೋ, ಆದರೆ ಜೀರ್ಣಕ್ರಿಯೆಗಾಗಿ ಸರಿಯಾಗಿ ಹಿಂದಿನ ಆಹಾರ ಜೀರ್ಣವಾಗಿ ನಿಮಗೆ ಹಸಿವೆ ಅಂತ ಉತ್ಪತ್ತಿ ಆಗ್ತಾ ಇರೋದಿಲ್ವೋ ಅಂತಹವರು ಈ ಒಂದು ಸಿಂಪಲ್ ಆಗಿ ಮನೆಯಲ್ಲೇ ಅಕ್ಕಿಯಿಂದ ತಯಾರಿಸ್ಕೊಳ್ಳುವಂತಹ ಮಂಡವನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ, ತುಂಬ ಸಿಂಪಲ್ ಆದ ರೆಸಿಪಿ, ಮನೆಯಲ್ಲೇ ಮಾಡ್ಕೊಳ್ಬೋದು. ಅದನ್ನು ಸೋಸೋದು, ಅಕ್ಕಿಯನ್ನು ಬೇಯಿಸಿ ಸೋಸಿ ಅದಕ್ಕೆ ಒಂದು ಚಮಚ ಆಕಳ ಹಾಲಿನ ತುಪ್ಪದಲ್ಲಿ ಜೀರಿಗೆಯನ್ನು ಹುರಿದು ಹಾಕಿ ಒಗ್ಗರಣೆಯನ್ನು ಕೊಟ್ಟು ತಿನ್ನುವಾಗ ಒಂದು ಸ್ವಲ್ಪ ಅದಕ್ಕೆ ಸೈಂಧವ ಲವಣ ನಿಮ್ಮ ರುಚಿಗೆ ತಕ್ಕಷ್ಟು, ಹಾಗೆ ಒಂದು ಸ್ವಲ್ಪ ಶುಂಠಿಯ ಪೌಡರನ್ನು ಸೇರಿಸಿಕೊಂಡಾಗ ಈ ಒಂದು ಮಂಡ ರೆಡಿ ಆಗತ್ತೆ. ಈ ಮಂಡದ ಸೇವನೆಯಿಂದಾಗಿ ನಿಮಗೆ ಇಡೀ ದಿನ ನಿಮ್ಮ ಎನರ್ಜಿ ಲೆವೆಲ್ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಅಗ್ನಿ ವರ್ಧನೆ ಆಗುತ್ತೆ, ಹಾಗೆ ನಿಮಗಿರುವಂತಹ ಅಜೀರ್ಣ, ಹೊಟ್ಟೆಯುಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಯಾವಾಗ ಸೇವನೆ ಮಾಡ್ಬೋದು? ಯಾವ ಯಾವ ಸಮಯದಲ್ಲಿ ಊಟ ತಿಂಡಿಯ ಸಮಯ ಆಗಿದೆ ಆದರೆ ನಿಮಗೆ ಹಸಿವೆ ಇಲ್ಲ, ನಿಮ್ಮ ಇನ್ನೂ ಜೀರ್ಣ ಆಗಿಲ್ಲ ಅಂತ ಅನ್ಸತ್ತೋ ಆಗ ಈ ಒಂದು ಮಂಡ ಅನ್ನುವಂತಹ ಪೇಯದ ಒಂದು ಉಪಯೋಗವನ್ನು ನೀವು ಮಾಡಿ ನೋಡ್ಬೋದು. ನಂತರ ಬರುವಂತಹ ನಾಲ್ಕನೇ ಮನೆಮದ್ದು ಹೆಸರು ಕಾಳಿನಿಂದ ತಯಾರಿಸುವಂತಹ ಮನೆಮದ್ದು. ಹೌದು ವೀಕ್ಷಕರೇ, ಈ ಒಂದು ಹೆಸರು ಕಾಳು ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಸಿಗುವಂಥದ್ದು. ಆಯುರ್ವೇದದಲ್ಲಿ ಕೂಡ ಇದನ್ನು ನಿತ್ಯ ಸೇವನೀಯ ದ್ರವ್ಯ, ಅಂದರೆ ಪ್ರತಿನಿತ್ಯ ಸೇವನೆ ಮಾಡಬಹುದಾದ ದ್ರವ್ಯಗಳಲ್ಲಿ ಒಂದು ಅಂತ ಹೇಳಿರುವಂಥದ್ದು. ಈ ಒಂದು ಮುದ್ಗಯೂಷ ಅಂದರೆ ಹೆಸರು ಕಾಳಿನಿಂದ ತಯಾರಿಸುವಂತಹ ಒಂದು ಸೂಪ್ ಅಂತ ಹೇಳ್ಬೋದು. ಈ ಹೆಸರು ಕಾಳಿನಿಂದ ತಯಾರಿಸಿದಂಥ ಸೂಪ್ ಕೂಡ ನಿಮ್ಮ ಅಜೀರ್ಣ, ಹೊಟ್ಟೆಯುಬ್ಬರ ಅಥವಾ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ. ಯಾವ್ಯಾವಾಗ ನಿಮಗೆ ಹಳೆಯ ಆಹಾರ ಇನ್ನೂ ಜೀರ್ಣ ಆಗಿಲ್ಲ, ಹಸಿವೆ ಆಗ್ತಾ ಇಲ್ಲ, ಆದರೂ ಏನು ತಿನ್ನದಿದ್ರೆ ಸುಸ್ತಾಗತ್ತೆ ಅನ್ನುವಂತಹ ಕಂಡೀಷನ್ ಇದ್ದಾಗ ಏನು ಮಾಡಬೇಕು? ಇದು ಒಂದು ಚಮಚ ಆಗುವಷ್ಟು ಹೆಸರು ಕಾಳನ್ನು ಹಿಂದಿನ ದಿನವೇ ನೆನೆ ಹಾಕಿಡಬೇಕು. ನಂತರ ಮರುದಿನ ಬೆಳಿಗ್ಗೆ ಇದನ್ನು ಒಂದು ನೂರೈವತ್ತರಿಂದ ಇನ್ನೂರು ಎಮ್ ಎಲ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸಿ ಇದು ಮೆತ್ತಗಾಗುವಷ್ಟು ಬೆಂದ ನಂತರದಲ್ಲಿ ಅದಕ್ಕೆ ಒಂದು ಚಮಚ ಆಕಳ ಹಾಲಿನ ತುಪ್ಪದಿಂದ ಒಂದು ಚಮಚ ಆಕಳ ಹಾಲಿನ ತುಪ್ಪದಿಂದ ಜೀರಿಗೆಯನ್ನು ಹಾಕಿ ಒಗ್ಗರಣೆ ಹಾಕಬೇಕು. ಜೀರಿಗೆ ಹೊರತಾಗಿ ಇನ್ನೇನು ಹಾಕೋದು ಬೇಡ. ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೆ ಜೀರಿಗೆಯನ್ನು ಹಾಕಿ ಅದನ್ನು ಈ ಒಂದು ಸೋಸಿಟ್ಟುಕೊಂಡಂತಹ ನೀರಿಗೆ ಹಾಕಿ ಅದಕ್ಕೂ ಸಹ ಒಂದು ಸ್ವಲ್ಪ ಶುಂಠಿಯ ಪೌಡರು, ಅದರಲ್ಲೂ ಒಣ ಶುಂಠಿಯ ಪೌಡರ್ ಆದರೆ ಅತ್ಯಂತ ಶ್ರೇಷ್ಠ. ಒಣ ಶುಂಠಿಯ ಪೌಡರ್ ಹಾಗೂ ಸೈಂಧವ ಉಪ್ಪು ಇದಿಷ್ಟನ್ನು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಂಡಾಗ ತುಂಬ ರುಚಿಯಾಗಿಯೂ ಇರುತ್ತೆ. ಹಾಗೆ ನಿಮ್ಮ ಬಲವರ್ಧಕ, ನಿಮಗೆ ಶಕ್ತಿಯನ್ನು ಕೊಡುತ್ತೆ, ನಿಮಗೆ ಸುಸ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ, ಅಗ್ನಿಯನ್ನು ದೀಪನ ಮಾಡುತ್ತೆ, ಆಮವನ್ನು ಪಾಚನ ಮಾಡುತ್ತೆ, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಆಗತ್ತೆ. ಈಗಾಗಲೇ ನಾವು ನಾಲ್ಕು ಮನೆಮದ್ದುಗಳನ್ನ ನೋಡಿದ್ವಿ. ಐದನೇ ಮನೆಮದ್ದು ನಾಭಿಪೂರಣ ತೈಲ. ಹೌದು ವೀಕ್ಷಕರೇ, ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಾವೇ ಬೆಳೆಯುವಂತಹ ಕೆಲವೊಂದು ಔಷಧಿ ಸಸ್ಯಗಳನ್ನು ಬಳಸಿ ನಾವು ಈ ಒಂದು ನಾಭಿ ಪೂರಣ ತೈಲವನ್ನು ತಯಾರು ಮಾಡ್ತೇವೆ. ಈ ಒಂದು ನಾಭಿ ಪೂರಣ ತೈಲವನ್ನು ಏನು ಮಾಡಬಹುದು? ಇದನ್ನು ದಿನಾ ರಾತ್ರಿ ಮಲಗುವಾಗ ನಿಮ್ಮ ನಾಭಿಗೆ, ನಾಭಿ ಅಂದರೆ ಹೊಕ್ಕಳು, ಹೊಕ್ಕಳಿಗೆ ಈ ಒಂದು ತೈಲವನ್ನು ನಾಲ್ಕರಿಂದ ಐದು ಡ್ರಾಪ್ ಆಗುವಷ್ಟು ಹಾಕಿ ನಿಧಾನಕ್ಕೆ ಮೆಲ್ಲಗೆ ಮಸಾಜನ್ನು ಮಾಡಿ ನಿದ್ದೆ ಮಾಡೋದ್ರಿಂದ ನಿಮ್ಮ ಒಂದು ಅಜೀರ್ಣದ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ಈಗಾಗಲೇ ನಿಮ್ಮೆಲ್ಲರಿಗೆ ಗೊತ್ತು, ತೈಲದ ಶ್ರೇಷ್ಠತೆ ಅಂತೂ ಗೊತ್ತು, ಅದರ ಜೊತೆಯಲ್ಲಿ ಅಭ್ಯಂಗದ ಶ್ರೇಷ್ಠತೆಯೂ ಗೊತ್ತು. ಅಭ್ಯಂಗವನ್ನು ಪ್ರತಿನಿತ್ಯ ಮಾಡಿ ಅಂತ ayurveda ಯಾವತ್ತೂ ಹೇಳುತ್ತೆ. ಅಭ್ಯಂಗದಿಂದ ನಮ್ಮ ದೇಹದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ದೂರ ಹಾಕಲಿಕ್ಕೆ ಕೂಡ ಸಹಾಯ ಆಗತ್ತೆ ಅನ್ನೋದು ನಿಮಗೆ ಗೊತ್ತು. ಅಂಥದ್ರಲ್ಲಿ ಈ ಒಂದು ನಾಭಿ ಪೂರಣ ತೈಲವನ್ನು ಪ್ರತಿದಿನ ರಾತ್ರಿ ಮಲಗುವ ಮೊದಲು ಒಂದು ನಾಲ್ಕರಿಂದ ಐದು ಡ್ರಾಪ್ ಆಗುವಷ್ಟು ನಾಭಿಗೆ ಹಾಕಿ ನಿಧಾನಕ್ಕೆ ಜೆಂಟಲ್ ಮಸಾಜನ್ನು ನಾವು ಮಾಡಿ ನಿದ್ದೆಗೆ ಹೋಗೋದ್ರಿಂದ ನಮ್ಮ ಜೀರ್ಣಕ್ರಿಯೆಯ ಸಮಸ್ಯೆ ಸರಿ ಹೋಗತ್ತೆ. ಹೀಗೆ ಇಂತಹ ವಿಶಿಷ್ಟವಾದಂತಹ ಐದು ಮನೆಮದ್ದನ್ನು ಸರಳವೂ ಹೌದು, ವಿಶಿಷ್ಟವೂ ಹೌದು, ನೀವೆಲ್ಲರೂ ಕೂಡ ನಿಮ್ಮ ಮನೆಯಲ್ಲೇ ನೀವು ಮಾಡಿ ನೋಡಬಹುದಾದಂತಹ ಮನೆಮದ್ದನ್ನು ನಿಮಗೆ ಹೇಳಿದ್ದೀನಿ. ಅದರ ಜೊತೆಯಲ್ಲಿ ದಿನನಿತ್ಯದ ಬದಲಾವಣೆಯನ್ನು ಮಾಡ್ಕೊಳ್ಳಿಕ್ಕೆ ಮರಿಬೇಡಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಸರಿಯಾದ ಸಮಯಕ್ಕೆ ನಿದ್ದೆಯಂತೂ ಅತ್ಯಂತ ಅಗತ್ಯವಾದ ಅಂಶಗಳಲ್ಲಿ ಒಂದು. ಈ ಎಲ್ಲ ಬದಲಾವಣೆಯನ್ನು ಮಾಡಿಕೊಂಡು ಆರೋಗ್ಯವು ನಿಮ್ಮೆಲ್ಲರಿಗೂ ಸಿಗೋ ಹಾಗಾಗಲಿ. ನೀವು ಯಾರ್ಯಾರು ಅಜೀರ್ಣ, ಹೊಟ್ಟೆಯುಬ್ಬರ ಅಥವಾ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಿದ್ದೀರೋ ನಿಮಗೆಲ್ಲರಿಗೂ ಕೂಡ ಈ ಸಮಸ್ಯೆಯಿಂದ ಮುಕ್ತಿ ಸಿಗೋ ಹಾಗಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಅಂತ ಅನ್ನಿಸ್ದಲ್ಲಿ ಖಂಡಿತವಾಗಿ ನೀವು ಈ ಒಂದು ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ ನೀವು ಶೇರ್ ಮಾಡಬಹುದು. ಅಷ್ಟೇ ಅಲ್ಲದೆ ಮಾಹಿತಿ ಇಷ್ಟ ಆದವರು ನಮ್ಮ ಯೂಟ್ಯೂಬಲ್ಲಿ ಇದನ್ನು ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂಥ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.